Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವಲ್ಪ ವಾಯ್ಸ್ ಇರಿಟೇಟ್ ಆದರೆ ಬೇಜಾರು ಮಾಡ್ಕೊಂಬಿಡಿ, ಸ್ವಲ್ಪ ಗಂಟ್ಲು ಕಟ್ಕೊಂಬಿಟ್ಟಿದೆ, ಅದಕ್ಕೋಸ್ಕರ ಇಷ್ಟು ದಿನದಿಂದ ವಿಡಿಯೋ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಈಗ ಪರವಾಗಿಲ್ಲ, ಈಗ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಇದೆ, ಅದಕ್ಕೋಸ್ಕರ ಎಡಿಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದರೆ ನನ್ನ ಆ್ಯಸ್ ಯೂಶ್ವಲ್ ಕೆಲಸಗಳಿದ್ದೇ ಇರುತ್ತೆ. ಇನ್ನೇನು ನನ್ನ ಮಗಳು ಮಲಗಿರ್ತಾಳೆ, ಅವಳು ಎದ್ದೋಳೋ ಅಷ್ಟೊತ್ತಿಗೆ ಬೆಳಗ್ಗೆ ಬೇಗ ಎದ್ದು ಇವತ್ತು ಸ್ವಲ್ಪ ನೆಲ ಮನೆಯೆಲ್ಲ ಒರೆಸಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಏನು ಎದ್ದೊಳ್ಳಿಲ್ಲ ನಾನು, ಲೇಟಾಗೇ ಎದ್ದೆ ಇವತ್ತು. ಯಾಕಂದರೆ ಎದ್ದೊಳೋವಷ್ಟೆಲ್ಲ ಆಗಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದು ನೆಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ವಾರ ಏನು ಮಾಡಲಿಲ್ಲ, ಬರೀ ಪೂಜೆ ಮಾತ್ರ ಮಾಡಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ತುಳಸಿ ಕಟ್ಟೆ ಹತ್ರ ಎಲ್ಲ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ದೇವ್ರ ಮನೆಯೂ ಅಷ್ಟೇ, ಹಳೆ ಹೂವೆಲ್ಲ ತೆಗೆದ್ಬಿಟ್ಟು ಹೊಸ ಹೂವೆಲ್ಲ ಹಾಕಿ ನೀಟಾಗಿ ಪೂಜೆ ಮಾಡಿ ದೀಪ ಹಚ್ಚಿದ್ದೆ ಅಷ್ಟೇ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದೆಲ್ಲ ಆದಮೇಲೆ ನಾನು ಟಿಫನ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಹಾಲು ತೊಗೊಂಡು ಬಂದು ಅವರೇ ಕಾಫಿ ಮಾಡಿಟ್ಟಿರ್ತಾರೆ. ಬೆಳಗ್ಗೆ ಹೊತ್ತೇನು ನಾನು ಕಾಫಿ ಮಾಡಲ್ಲ. ನನ್ನ ಮಗಳು ನೋಡಿ ಆಗಲೇ ಎದ್ದು ಓಡಾಡ್ಕೊಂಡು ಬಂದು ಹಾಲೆಲ್ಲ ಕುಡ್ದಿದ್ದಾಯಿತು. ಈಗ ಸ್ವಲ್ಪ ನಾನು ಬೈದೆ ಅಂತ ಹೇಳ್ಬಿಟ್ಟು ಮುನ್ಸ್ಕೊಂಡು ಮಲ್ಕೊಂಡಿದ್ದಾಳೆ.
ತಿರ್ಗಾ ಬಂದು ಮಲ್ಕೊಂಡಿರೋದು ನೀನು? ಹಾಂ, ಏನಕ್ಕೆ ಇಲ್ಲೇ ಮಲ್ಕೋತೀಯಾ? ನಾನು ಯಾಕೆ ಹೊಡೆದೆ ನಿನಗೆ? ನಾನು ಯಾವಾಗ ಹೊಡೆದೆ ಕಂದ ನಿನ್ನ? ನೀನು ಆಚೆ ಹೋಗಿದ್ದಲ್ಲ ಗೇಟ್ ತಕ್ಕೊಂಡು, ಏನಕ್ಕೆ ಹೋಗಿದ್ದೆ ಆಚೆ? ಎಲ್ಲ ಚೀನಿ, ಇದು ನೋಡೋಣ, ಇದೇನಿದು? ಈ ಕಡೆ ನೋಡ್ತೀನಲ್ಲ, ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ಯಾ? ಏನಕ್ಕೆ? ಏನಕ್ಕಮ್ಮ, ಏನಕ್ಕೆ ಸುಮ್ಮನೆ ಇಟ್ಕೊಂಡು? ನಾನು ಪೂಜೆ ಮಾಡಿದ್ನಲ್ಲ ಅದಕ್ಕೆ ಇಕ್ಕೊಂಡೆ, ನೀನು ಯಾಕೆ ಇಕ್ಕೊಂಡೆ?
ಇವತ್ತಿನ ಟಿಫನ್ ಬಂದ್ಬಿಟ್ಟು ಸಿಂಪಲಾಗಿ ಟೊಮೊಟೊ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕಂದರೆ ಪೂಜೆ ಎಲ್ಲ ಮಾಡಿ ಅಡುಗೆ ಮನೆಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗೇ ಬಿಟ್ಟಿತ್ತು, ಆಲ್ಮೋಸ್ಟ್ 9 ಗಂಟೆ ಆಗೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಈಗೇನು ಟಿಫನ್ ಮಾಡೋದು, ಇಬ್ಬರಿಗೆ ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಯಾವ ತರಕಾರಿ ಏನೂ ಹಾಕಿಲ್ಲ ನಾನು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಕುಕ್ಕರಲ್ಲೇ ಇಬ್ರಿಗೆ ಆಗೋಷ್ಟು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸುಮ್ಮನೆ ವೇಸ್ಟ್ ಆಗುತ್ತೆ, ಇದನ್ನು ಜಾಸ್ತಿ ತಿನ್ನೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ದೆ. ಟಿಫನ್ ಎಲ್ಲ ಆದಮೇಲೆ ನನ್ನ ಮಗಳ ಜೊತೆ ಒಂದು ಸ್ವಲ್ಪ ಹೊತ್ತು ರೇಗಿಸ್ಕೊಂಡು ಆಟ ಆಡ್ಕೊಂಡು ಕೂತಿದ್ದೆ. ಚಾರ್ವಿ ಕನ್ನಡಿ ಅಂದರೆ ಸಖತ್ ಇಷ್ಟ. ಕನ್ನಡಿ ಅವಳನ್ನ ಬಿಡಲ್ವೋ, ಅವಳು ಕನ್ನಡಿನ ಬಿಡಲ್ವೋ ಗೊತ್ತಿಲ್ಲ. ದಿನಕ್ಕೊಂದು 10 ಸಲಿನಾದರೂ ಅವಳು ಕನ್ನಡಿ ಹತ್ರ ಹೋಗೇ ಹೋಯ್ತಾಳೆ. ಯಾವ ಥರ ಹಲ್ಲುಜ್ಜೋದ್ರಿಂದ ಹಿಡ್ದು ಡ್ರೆಸ್ ಮಾಡ್ಕೋ, ಕ್ರೀಮ್ ಹಾಕೋ, ಪೌಡ್ರ್ ಹಾಕೋ, ಯಾವಾಗಲೂ ಕನ್ನಡಿ ಹತ್ರನೇ ಇರ್ತಾಳೆ. ಈಗೂ ಅಲ್ಲೇ ಕೂತ್ಕೊಂಡು ಏನು ಆಟ ಆಡ್ತಾ ಇದ್ದಾಳೆ ನೋಡಿ.
ಏನದು?
ಅಲ್ಲೂ ಬೆಳಗಿನ ಉಜ್ದಲ್ಲ ಹಂಗ ಬಿದ್ದೀಯ ಕೆಳಗಡೆ. ಏನ್ ಚೇಷ್ಟೆಗಳು ಮಾಡ್ತೀಯ ನೋಡು. ಇದೇನದು ಕೆಳಗಡೆ ಎಲ್ಲ ಬಿಸಾಕಿರೋದು? ಯಾಕೆ ಕ್ಲಿಬ್ಬು ರಿಬ್ಬನ್ ಎಲ್ಲ ಕೆಳಗಡೆ ಬಿಸಾಕಿದ್ಯಾ? ಆ ಯಾಕೆ ಮಾಡಿದ್ಯಾ ಅದರ? ಯಾಕೆ ಅಂತ ಯಾಕೆ ಮಾಡಿದ್ಯಾ ಹೇಳು? ಏನಕ್ಕೆ ಅದೆಲ್ಲ ಬಿಸಾಕಿರೋದು?
ಹಾಗೆ ಆಟ ಆಡ್ತಾ ಆಟ ಆಡ್ತಾ ನನ್ನ ಮಗಳು ಸ್ವಲ್ಪ ಹೊತ್ತು ಮಲ್ಕೊಂಡ್ಳು. ಅವಳು ಮಲ್ಕೊಂಡ್ಳು ಅಂದರೆ ನನಗೊಂದು ಸ್ವಲ್ಪ ಕೆಲಸ ಎಲ್ಲ ಮುಗೀತು ಆಲ್ಮೋಸ್ಟ್ ಅಂತಲೇ ಅರ್ಥ. ನಾನು ಒಬ್ಬಳೇ ಕುತ್ಕೊಂಡು ಏನು ಮಾಡೋದು ಅಂತ ಸ್ವಲ್ಪ ಹೊತ್ತು ಫೋನ್ ನೋಡಿದೆ. ಆಮೇಲೆ ಕಿಟಕಿ ಓಪನ್ ಮಾಡಿದೆ ನೋಡೋಣ ಅಂತ. ಏನು ಈ ವೆದರ್ನ ಪ್ರಿಡಿಕ್ಟ್ ಮಾಡೋದೇ ಕಷ್ಟ ಅಂತ ಹೇಳ್ತೀನಿ. ಪಾಪ ಕಿಟಕಿ ಓಪನ್ ಮಾಡಿದ್ಕೇನು ನನ್ನ ಮಗಳಿಗೆ ಸಖತ್ ಚಳಿ ಆಗ್ಬಿಡ್ತು ಅನಿಸುತ್ತೆ, ಪಟ್ಟಂತ ಎದ್ದೇ ಬಿಟ್ಲು. ಆಮೇಲೆ ಅವಳು ಎದ್ರು ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಣ್ಣೆ ಇತ್ತು, ಅದನ್ನೆಲ್ಲ ಎಪ್ಪಾಕಿದ್ನಲ್ವ ಹಾಲೆಲ್ಲ, ಸ್ವಲ್ಪ ಬೆಣ್ಣೆ ಎಲ್ಲ ಮಜ್ಜಿಗೆ ಕಡ್ದಿದ್ದೆ. ಅದನ್ನು ಈಗ ಬೆಣ್ಣೆ ತೆಗೆದು ತುಪ್ಪ ಕಾಯಿಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈ ವೆದರಂತೂ ಇವಾಗ ಭಯಂಕರ ಆಗ್ಬಿಟ್ಟೈತೆ, ಅದಕ್ಕರ್ಧ ಹೆಲ್ತ್ ಇಶ್ಯೂಸ್ ಆಗ್ತಿದೆಯೋ ಏನೋ. ಆಲ್ರೆಡಿ ಒಂದು ಸ್ವಲ್ಪ ಬೆಣ್ಣೆನ ಫ್ರೀಝರಲ್ಲಿ ಎತ್ತಿಟ್ಟಿದ್ದೆ ನಾನು. ಅದು ಸ್ವಲ್ಪನೇ ಇದ್ದಿದ್ದರಿಂದ ಅದನ್ನು ಕಾಯ್ಸೋಕ್ಕಾಗಿರಲಿಲ್ಲ, ಇನ್ನೊಂದು ಸ್ವಲ್ಪ ಸೇರಿಸಿ ಕಾಯಿಸೋಣ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ. ಮೊನ್ನೆ ಹಾಲಿನ ಕೆನೆಲೆಲ್ಲ ಒಂದು ವಾರದ್ದೆಲ್ಲ ಸೇರಿಸಿದ್ದೆ. ಸೊ ಅದ್ರದ್ದು ಬಂದು ಇಷ್ಟು ಬೆಣ್ಣೆ ಆಗಿದೆ, ನೀವು ನೋಡ್ತಾ ಇರ್ಬೋದು. 2 ದಿವಸದ್ದು ಒಂದೇ ಸಲ ಕಾಯಿಸೋಣ ಅಂತ ಹೇಳ್ಬಿಟ್ಟು ಇವಾಗ ಬೆಣ್ಣೆ ತಕ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳು ಆಗಲೇ ಎದ್ದಿರೋದ್ರಿಂದ ಅವಳು ಯಾವ ಕೆಲಸ ಮಾಡೋಕ್ಕೂ ಬಿಡಲ್ಲ, ಬೆಣ್ಣೆ ಕೊಡು ಅಮ್ಮ ಅಂತ ಚೇಷ್ಟೆ ಮಾಡ್ತಾಯಿದ್ಲು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕೊಟ್ಟೆ. ಅದು ಅಲ್ಲದೆ ಕೆಮ್ಮು ಅದೆಲ್ಲ ಇರೋದ್ರಿಂದ ಅದು ಸ್ವಲ್ಪ ಕೊಡೋಕ್ಕೆ ಭಯ ಆಗ್ತಾಯಿದೆ ನನಗೆ. ಸ್ವಲ್ಪ ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟೆ. ಈಗ ಬೆಣ್ಣೆನ ಒಂದು ಬಟ್ಲಿಗೆ ತೆಗ್ದಿಡ್ತಾ ಇದ್ದೀನಿ. ಏನಕ್ಕಂದರೆ ಅದು ಫ್ರೀಝರಲ್ಲಿ ಇಟ್ಟಿದ್ನಲ್ವ, ಅದನ್ನು ಮೊದಲು ಕಾಯಿಸೋಣ, ಅದು ಕಾಯ್ದ ಮೇಲೆ ಇದನ್ನು ಹಾಕೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಕೋತಾ ಇದ್ದೀನಿ. ನಾನು ತುಪ್ಪ ಕಾಯ್ಸೋಕೆ ಜಾಸ್ತಿ ಏನೂ ಆ್ಯಡ್ ಮಾಡೋಕ್ಕೋಗಲ್ಲ, ಒಂದು 2-3 ತೊಟ್ಟು ವೀಳ್ಯದೆಲೆ ಮತ್ತು ಒಂದೆರಡು ಲವಂಗನ ಆ್ಯಡ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಆ್ಯಡ್ ಮಾಡಲ್ಲ. ಮೊದಲು ಏಲಕ್ಕಿ ಆ್ಯಡ್ ಮಾಡ್ತಾಯಿದ್ರೆ ಅದ್ರ ಫ್ಲೇವರು ಚಾರ್ವಿಗೆ ಇಷ್ಟ ಆಗ್ತಾಯಿಲ್ಲ, ಅದಕ್ಕೋಸ್ಕರ ತುಪ್ಪ ತಿನ್ನೋದೇ ಬಿಟ್ಬಿಟ್ಟಿದ್ಲು ಅವಳು. ನೀವಿಲ್ಲಿ ನೋಡ್ತಾ ಇರ್ಬೋದು, 2 ದಿನದ ಬೆಣ್ಣೆಯಿಂದ ಇಷ್ಟು ತುಪ್ಪ ಆಗಿದೆ. ಸಾಕಾಗುತ್ತೆ ನನ್ನ ಮಗಳಿಗೆ, ಒಂದು ವಾರಕ್ಕಾಗುವಷ್ಟು ತುಪ್ಪ ಸಾಕಾಗುತ್ತೆ. ಅಷ್ಟೊತ್ತಿಗೆ ಇನ್ನೂ ಬೇಕಂದರೆ ನಾನು ತಿರ್ಗಾ ಮತ್ತೆ ಕಾಯಿಸ್ಕೊತೀನಿ. ಎಲ್ಲ ಕೆಲಸ ಆದಮೇಲೆ ಸ್ವಲ್ಪ ಹೊತ್ತು ಹೋಗಿ ಆಚೆಗಡೆ ಕೂತ್ಕೊಂಡಿದ್ವಿ. ಇನ್ನೇನು ಮಳೆ ಬರಂಗೆ ಆಗೇ ಬಿಟ್ಟಿತ್ತು ಆಗಲೇ. ಇಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಎಲ್ಲ ಒಂದೇ ಥರ ಇರುತ್ತೆ ಇವಾಗ. ಅಷ್ಟೇ ಒಂದು ಸ್ವಲ್ಪ ಹೊತ್ತು ಆಚೆಗಡೆ ನನ್ನ ಮಗಳು ಆಟ ಆಡಿಕೊಂಡು ಬಂದ್ಲು ಒಳಗಡೆ. ನೈಟ್ಗೆ ಸಿಂಪಲಾಗಿ ಹಾಲು ಸಾಂಬಾರು ಮಾಡಿ ಅನ್ನ ಮಾಡಿದ್ದೆ. ನಾನು ಒಂದು ಹೊತ್ತಿಗೆ ನೈಟ್ಗೆ ಹಾಲು ಸಾರೇ ಜಾಸ್ತಿ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ಹಾಲು ಸಾರೇ ಮಾಡ್ತೀನಿ. ಸ್ವಲ್ಪ ಮೊಟ್ಟೆನ ಬೇಯೋಕ್ಕಿಟ್ಟಿದ್ದೆ ಅಷ್ಟೇ. ಊಟ ಎಲ್ಲ ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಕೂತಿದ್ವಿ. ಸೊ ಇದಿಷ್ಟು ಬಂದು ಈ ದಿನದ ಒಂದು ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವೀಡಿಯೋಗೊಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಏನು ನಡೀತಿದೆ ಅಂದರೆ, ನನ್ನ ಮಗಳು ತಿಂತೀನಿ ಅಂತ ಹೇಳ್ಬಿಟ್ಟು ಏನೋ ತಿಂಡಿ ಇಸ್ಕೊಂಡಿದ್ಲು, ಅದು ತಿನ್ನೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಪುಡಿ ಪುಡಿ ಮಾಡಿ ಬಿಸಾಕ್ಬಿಟ್ಟಿದ್ದಾಳೆ. ಇನ್ನು ನಮ್ಮಮ್ಮ ಬೈತಾಳೆ ಅಂತ ಹೇಳ್ಬಿಟ್ಟು ಅವಳೇ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ ಅಷ್ಟೇ ಅಷ್ಟೇ ವಿಷಯ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.